suddi inchara ವಾರ್ತೆಗೆ ಸ್ವಾಗತ. ಕೊಳ್ಳೇಗಾಲದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವ ವೈಭವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಪನ್ನ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಐತಿಹಾಸಿಕ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ವಾರ್ಷಿಕ ರಥೋತ್ಸವವು ಮಂಗಳವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ರಥೋತ್ಸವದ ಧಾರ್ಮಿಕ ವಿಧಿವಿಧಾನಗಳಿಗೆ ಅಧಿಕೃತವಾಗಿ ತೆರೆಬಿದ್ದಿದೆ.
ನನ್ನ ಹೆಸರು ಸುದರ್ಶನ್ ಭಟ್ ಅಂತ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಅರ್ಚಕರು. ನಮ್ಮ ತಂದೆ ಆರ್ ಶೇಷಾದ್ರಿ ಭಟ್ರು. ಇವತ್ತು ಲಕ್ಷ್ಮೀನಾರಾಯಣ ಸ್ವಾಮಿ ಬ್ರಹ್ಮೋತ್ಸವ, ಅದರ ಭಾಗವಾಗಿ ಇವತ್ತು ರಥೋತ್ಸವ ನಡೀತು. ಕೊಳ್ಳೇಗಾಲದ ಲಕ್ಷ್ಮೀನಾರಾಯಣ ರಥೋತ್ಸವ ಬಂದು ಊರಿನ ಹಬ್ಬ, ಊರಿಗೆ ದೊಡ್ಡ ತೇರು. ಹಾಗೆ ಕೊಳ್ಳೇಗಾಲದ ಲಕ್ಷ್ಮೀನಾರಾಯಣ ಸ್ವಾಮಿ ತೇರು ಬಂದು ಸರ್ವ ಜನಾಂಗಕ್ಕೂ ಎಲ್ಲ ಜನಾಂಗದವರು ಬಂದು ಶ್ರದ್ಧಾಭಕ್ತಿಯಾಗಿ ತೇರನ್ನ ಎಳೆದು ಹಾಗೆ ಭಗವಂತನ ದರ್ಶನ ಮಾಡಿ ಹೋಗ್ತಾರೆ. ತೇರು ಬಂದು ತುಂಬ ಪ್ರಾಚೀನವಾದದ್ದು, ಒಂದು 400 ವರ್ಷದ ಇತಿಹಾಸ ಇದೆ. 6 ಚಕ್ರವುಳ್ಳಂತಹ ತೇರು. ಹಾಗೆ ರಾಮಾಯಣ, ಮಹಾಭಾರತ, ವಾಸ್ತುಶಿಲ್ಪ ಮತ್ತು ಇಂದ್ರಾದಿ ಅಷ್ಟದಿಕ್ಪಾಲಕರು ಆ ತೇರಲ್ಲಿದ್ದಾರೆ. ಬ್ರಹ್ಮನೇ ಸಾರಥಿಯಾಗಿ ಎಳೆದ್ರಿಂದ ಅದಕ್ಕೆ ಬ್ರಹ್ಮರಥ ಅಂತ ಹೆಸರು ಹೇಳ್ತೇವೆ. ಹಾಗೆ ಇದು 4 ಬೀದಿಗಳಲ್ಲಿಯೂ ಸಂಚರಿಸಿ ಕೊನೆಯಲ್ಲಿ ದೇವಸ್ಥಾನದ ಮುಂಭಾಗ, ರಥದ ಮುಂಭಾಗ ರಥದ ಶೆಡ್ ಇದೆ, ಅಲ್ಲಿ ಕೊನೆಗೊಳ್ಳುತ್ತೆ. ಹಾಗೆ ರಥ ಎಳಿಬೇಕಾದ್ರೆ ಗರುಡ 3 ಪ್ರದಕ್ಷಿಣೆ ಹಾಕಿ ಮುಂದೆ ಚಾಲನೆ ಬರುತ್ತೆ. ಹಾಗೆ ರಥೋತ್ಸವ ಬಂದು ದಿನೇ ದಿನೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರಿಗೆ ಪ್ರಸಾದ ವಿತರಣೆ ರಾತ್ರಿ ಅಂದರೆ ರಾತ್ರಿ 12 ಗಂಟೆ ತನಕ ಜನ ಬಂದು ಹಾಗೆ ದರ್ಶನ ಮಾಡ್ಕೊಂಡು ಹಾಗೆ ಪ್ರಸಾದ ಸ್ವೀಕಾರ ಮಾಡಿ ಎಲ್ಲರೂ ಕೃತಾರ್ಥರಾಗಿ ಹೋಗ್ತಾರೆ. ಧನ್ಯವಾದಗಳು. ಪ್ರಮುಖವಾಗಿ ಸುತ್ತಮುತ್ತಲಿನ ಗ್ರಾಮ, ಈ ಕೊಳ್ಳೇಗಾಲದ ಮೋಳೆ ಇರ್ಬೋದು, ಮುಳ್ಳೂರು, ಕುಣ್ಗಳ್ಳಿ ಮತ್ತು ಈ ರಾಮಾನುಜಾಚಾರ್ಯರು ಮೇಲ್ಕೋಟೆಯಿಂದ ಶ್ರೀರಂಗಮಿಂದ ಮೇಲ್ಕೋಟೆಗೆ ಬರಬೇಕಾದ್ರೆ ಒಂದು ವಾರ ಕಾಲ ತಂಗಿರ್ತಾರೆ ಕೊಳ್ಳೇಗಾಲದಲ್ಲಿ. ಇಲ್ಲಿ ಲೇಡೀಸ್ಗೆ ಪಂಚಸಂಸ್ಕಾರ ಅಂದರೆ ಮುದ್ರಧಾರಣೆ ಮಾಡಿದ ಸ್ಥಳ ಇದು. ಕೊಂಗಪಿರಾಟಿ ಅಂತ ಕರಿತೀವಿ ನಾವು, ತಮಿಳ್ನಾಡಿನ ಕೊಂಗರು ಅಂತ ಕರಿತೀವಿ. ಅವ್ರು ಬದುಕಿದ ಸ್ಥಳ. ಹಾಗೆ ಈಗಲೂ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವ ನಡೆದ್ರೆ ಈ ದಾಸಯ್ಯ ಪರಂಪರೆಯವರು, ಕೆರಿಯಣ್ಣ ಕೆಂಚಣ್ಣ ಅವರು ಎಲ್ಲರೂ ಬಂದು ಭಗವಂತನ ಸೇವೆ ಸಲ್ಲಿಸಿ ಅವ್ರ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸ್ತಾರೆ. ಹಾಗೆ ಹಿಂದ್ಗಡೆ ರಥ ಚಲನೆ ಮಾಡಬೇಕು ಅಂದರೆ ಹಿಂದ್ಗಡೆ ಗೊದ್ಮ ಕೊಡೋರು ಮತ್ತು ತುಳಿಯೋರು ಬೇಕು. ಇದಕ್ಕೆ ಎಷ್ಟೇ ಕಷ್ಟಪಟ್ಟು ಹೇಳಿದ್ರು ಬರಲ್ಲ. ಅದಕ್ಕೂ ಭಕ್ತ ಶ್ರದ್ಧೆಯಿಂದ ಎಲ್ಲ ಜನಾಂಗದವರು ಬಂದು ಎಳೆದು ಸಹಕರಿಸಿ ವಿಜೃಂಭಣೆಯಿಂದ ಜಾತ್ರೆ ನೆರವೇರಿಸ್ತಾರೆ. ಧನ್ಯವಾದ.
Original 11D temper glass ಹಾಕಿ ಚಾರ್ಜಿಂಗ್ ಕೇಬಲ್ ಅಥವಾ ಒಂದು ಇಯರ್ಫೋನ್ ಉಚಿತವಾಗಿ ಪಡೆಯಿರಿ. 100 ರೂಪಾಯಿ ಒಂದು ಒರಿಜಿನಲ್, 100 ರೂಪಾಯಿ ಒಂದು ಒರಿಜಿನಲ್.
ನಿಂತ್ಕೊಳ್ಳ, ತಗೊಂಡ್ಬರ್ತೀನಿ ಈಗಲೇ.